ಸ್ನೇಹಿತರೆ, ನಾನು ದೋಹಾದಿಂದ ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಶುಕ್ರವಾರ ಆಗಿರೋದ್ರಿಂದ ಇವತ್ತು ನನಗೆ ಎರ್ಲಿ ಮಾರ್ನಿಂಗ್ ಡ್ಯೂಟಿ ಬಂದಿತ್ತು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನನಗೆ ರೆಗ್ಯುಲರ್ ಡ್ಯೂಟಿ ಇರಲಿಲ್ಲ. ಇದು ಬಂದ್ಬಿಟ್ಟು ನನಗೆ ಒಂದು ಎಕ್ಸ್ಟ್ರಾ ಡ್ಯೂಟಿ. ಇದೊಂದು ಮುಗಿಸ್ಬಿಟ್ರೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನನಗೆ ಯಾವುದು ಡ್ಯೂಟಿ ಇರಲ್ಲ ಇವತ್ತು. ಈ ಮನೆಯಲ್ಲಿ ಡ್ರೈವರ್ಸ್ಗಳಿಗಾಗಿ ಒಂದು ಪಿಕಪ್ ಅನ್ನು ಕೊಟ್ಟಿದ್ದಾರೆ. ನಾನು ಪಿಕಪ್ನ ಆಯಿಲು ಹಾಗೆ ನೀರೆಲ್ಲ ಕ್ಲೀನಾಗಿ ಚೆಕ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದೆ ಗಾಡಿನ. ಡ್ಯೂಟಿ ಏನಪ್ಪ ಅಂದರೆ, ಅಲ್ಕೋರಿಂದ ಐನ್ಕಾಲಿದ್ ಹೋಗಿ ಒಂದು ಬೇಕರಿಯಿಂದ ಐಟಮ್ಸ್ ತರಬೇಕಾಗಿತ್ತು. ನಮ್ಮ ಅರಬ್ಬಿ ನಿನ್ನೆ ರಾತ್ರಿನೇ ಅದನ್ನು ಆರ್ಡರ್ ಮಾಡಿಟ್ಟಿದ್ರು. ನಾನು ಪೇ ಮಾಡಿ ಪಿಕ್ ಮಾಡೋದಷ್ಟೇ. ಸ್ನೇಹಿತರೆ, ಈ ಸ್ಟೇರಿಂಗ್ ನೋಡಿ ಹೆಂಗಿದೆ ಅಂತ. ಈ ಗಾಡಿ ಬಂದ್ಬಿಟ್ಟು ಟೊಯೋಟಾ ಕಂಪನಿದು ಪಿಕಪ್ ಹೈಲುಕ್ಸ್ ಅಂತ. ಆಮೇಲೆ ಅಲ್ಲಿ ಎದುರುಗಡೆ ಕಾಣ್ತಾ ಇದೆ ಒಂದು ಪಿಕಪ್ಪು, ಅದು ನಮ್ಮದೇ. ಅಂದರೆ ನಾವು ಮೂರು ಡ್ರೈವರ್ ಇದ್ದೀವಿ, ಮೂರು ಡ್ರೈವರ್ಗೆ ಎರಡು ಪಿಕಪ್ಪು. ಒಂದು ಬ್ಯುಸಿ ಆದಾಗ ಇನ್ನೊಂದನ್ನು ಯೂಸ್ ಮಾಡ್ಕೊತೀವಿ. ಅರಬಿಗಳ ಎಲ್ಲ ಮನೆಯಲ್ಲೂ ಇಂಥ ಒಂದು ಗಾಡಿಯನ್ನು ಇಟ್ಟಿರ್ತಾರೆ. ಅದಿದ್ರೆ ನಮಗೂ ಒಳ್ಳೆ ಉಪಕಾರ ಆಗುತ್ತೆ. ನಾವು ಪರ್ಸ್ನಲ್ ಆಗಿ ಏನಾದ್ರು ಹೋಗೋದಿದ್ರೆ ಹೋಗ್ಬೋದು. ಸ್ನೇಹಿತರೆ, ನಾನು ಶಮಲ್ ಎಕ್ಸ್ಪ್ರೆಸ್ ಹೈವೇಗೆ ಈಗ ಎಂಟ್ರಿ ಆಗಿದ್ದೀನಿ. ಇದು ದೋಹಾದಿಂದ ಶಮಲನ್ನು ತಲುಪುತ್ತೆ. ಶಮಲ್ ಅಂದರೆ ಬಹರೇನ್ ಬೌಂಡ್ರಿ. ಸ್ನೇಹಿತರೆ, ಇದು ದೋಹಾದ ಮೇನ್ ಎಕ್ಸ್ಪ್ರೆಸ್ ಹೈವೇ. ಇದು ಐದು ಪಥದ ರೋಡ್ ಹೆಂಗಿದೆ ನೋಡಿ. ಸಿಕ್ಕಾಪಟ್ಟೆ ಫಾಗ್ ಇದೆ. ಭಾರಿ ಡೇಂಜರ್ಲಿ ಗಾಡಿ ಓಡಿಸ್ಬೇಕು. ಫೋರ್ ಇಂಡಿಕೇಟರ್ ಹಾಗೆ ಹೆಡ್ಲೈಟ್ ಹಾಕೊಂಡೆ ಓಡಿಸ್ಬೇಕು. ನಾವು ಟ್ರ್ಯಾಕನ್ನು ಚೇಂಜ್ ಮಾಡಬೇಕಾದ್ರೂ ನಾವು ಇಂಡಿಕೇಟರ್ ಹಾಕೊಂಡೇ ಮಾಡಬೇಕು. ಇಲ್ಲ ಅಂದರೆ ಯಾವ್ದಾರು ಬಂದು ಹಿಂದ್ಗಡೆ ಗುದ್ದು ಬಿಡ್ತಾರೆ. ಸ್ನೇಹಿತರೆ, ವರ್ಷ ಪೂರ್ತಿ ದಗ ದಗ ಅನ್ನುವ ಈ ಕೊಲ್ಲಿ ರಾಷ್ಟ್ರ, ಈ ವೈಬ್ ನೋಡಿದ್ರೆ ಸೇಮ್ ನಮ್ಮ ಮಲೆನಾಡಿನ ಫೀಲ್ ಆಗುತ್ತೆ. ಆಮೇಲೆ ಏನು ಗೊತ್ತಾ, ಇಲ್ಲಿ ವಿಂಟರ್ ಸ್ಟಾರ್ಟ್ ಆಯ್ತು ಅಂದ್ರೆ ಇವೆಂಟ್ಗಳು ಸ್ಟಾರ್ಟ್ ಆಗುತ್ತೆ. ಸಮ್ಮರಲ್ಲಿ ಯಾವುದೇ ದೊಡ್ಡ ದೊಡ್ಡ ಇವೆಂಟ್ಗಳನ್ನು ಇಲ್ಲಿ ಆರ್ಗನೈಸ್ ಮಾಡಲ್ಲ, ಯಾಕಂದರೆ ಹೈ ಟೆಂಪ್ರೇಚರ್ ಇರುತ್ತೆ. ಈ ಡಿಸೆಂಬರ್ ತಿಂಗಳಲ್ಲಿ ಸಿಕ್ಕಾಪಟ್ಟೆ ಇವೆಂಟ್ ನಡೀತಾ ಇದೆ. ಇದೇ ಡಿಸೆಂಬರ್ 18 ಕತರ್ ನ್ಯಾಷನಲ್ ಡೇ ಅಂತ. ಆಮೇಲೆ ಇಲ್ಲಿ ಆಲ್ರೆಡಿ ಅರಬ್ ಕಪ್ ನಡೀತಾ ಇದೆ. ಸ್ನೇಹಿತರೆ ನೋಡಿ, ಹೆವಿ ವೆಹಿಕಲ್ ಅನ್ನು ಬಿಡಲ್ಲ, ಆ ಸೈಡಲ್ಲಿ ನಿಲ್ಲಿಸ್ಬಿಡ್ತಾರೆ ಪೊಲೀಸರು ಬಂದು. ಯಾಕಂದ್ರೆ ಹೆವಿ ಫಾಗ್ ಇರೋದ್ರಿಂದ ಅವರು ಲಾಸ್ಟ್ ಟ್ರ್ಯಾಕಲ್ಲಿ ಸ್ಲೋ ಅಲ್ಲಿ ಹೋಗ್ತಾ ಇರ್ತಾರೆ, ಅವ್ರು ಕಾಣಲ್ಲ. ಹೆವಿ ವೆಹಿಕಲ್ಗಳು ಲಾಸ್ಟ್ ಟ್ರ್ಯಾಕಲ್ಲಿ ಸ್ಲೋ ಅಲ್ಲಿ ಹೋಗ್ತಾ ಇರ್ತಾರೆ. ಆಗ ಈ ಕಾರು ಏನು ಮಾಡ್ತಾರೆ, ಬಂದು ಸ್ಪೀಡಲ್ಲಿ ಬಂದು ಗುದ್ದು ಬಿಡ್ತಾರೆ. ಆಮೇಲೆ ಗುದ್ರೆ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಅಂದ್ರೆ ಯಾವ ರೀತಿ ಆಕ್ಸಿಡೆಂಟು, ಲೈನಲ್ಲಿ ಆಗ್ಬಿಡುತ್ತೆ. ಅದಕ್ಕೆ ಪೊಲೀಸರು ದೊಡ್ಡ ಗಾಡಿಗಳನ್ನ ಬಿಡಲ್ಲ. ಸ್ನೇಹಿತರೆ ನೋಡಿ, ರೈಟ್ ಸೈಡಲ್ಲೂ ಸಹ ಹೆವಿ ವೆಹಿಕಲ್ ಅನ್ನು ಹಾಗೆ ಸ್ಟಾಪ್ ಮಾಡಿದ್ದಾರೆ. ಎಲ್ಲ ಬಸ್ಗಳು, ಅವರೆಲ್ಲ ಲೇಬರ್ಸ್ಗಳು ಇರ್ತಾರೆ, ಡೇಂಜರ್ ಅಂತ ಎಲ್ಲ ಸೈಡಲ್ಲಿ ನಿಲ್ಸಾಕಿದ್ದಾರೆ. ನೋಡಿ ಎಷ್ಟು ಬಸ್ಗಳಿದೆ, ಎಲ್ಲ ಕಂಪ್ನಿ ಬಸ್ ಇದು. ನಾನು ರೀಚ್ ಆಗಬೇಕಿರೋ ಡೆಸ್ಟಿನೇಷನ್ ಇನ್ನು 11 ನಿಮಿಷ ರೆಡ್ ಅಲ್ಲಿ ತೋರಿಸ್ತಾ ಇತ್ತು, ಯಾಕಂದ್ರೆ ಟ್ರಾಫಿಕ್ ಜಾಮ್ ಇದೆ ಅಂತ ಅರ್ಥ. ಇಲ್ಲಿ ತನಕ ಬರಬೇಕಾದ್ರೆ ನನ್ನ ಗಾಡಿಗೆ ಪೆಟ್ರೋಲ್ ಕಮ್ಮಿ ಆಗಿತ್ತು. ಹಾಗೆ ಪೆಟ್ರೋಲ್ ಹಾಕೋಣ ಅಂತ ಪೆಟ್ರೋಲ್ ಪಂಪಿಗೆ ಬಂದೆ. ಈ ಪೆಟ್ರೋಲಿಗೆ ಅರಬ್ಬಿಯಲ್ಲಿ ಬೆಂಜಿಮ್ ಅಂತ ಹೇಳ್ತಾರೆ. ನಾನು ತಲುಪಬೇಕಾದ ಸ್ಥಳ ನನ್ನ ಮೊಬೈಲ್ ಲೊಕೇಶನಲ್ಲಿ ಇನ್ನು 8 ನಿಮಿಷ ಗ್ರೀನಲ್ಲಿ ತೋರಿಸ್ತಾ ಇತ್ತು. ಗ್ರೀನಲ್ಲಿ ತೋರಿಸಿದ್ರೆ ಟ್ರಾಫಿಕ್ ಕ್ಲಿಯರ್ ಆಗಿದೆ ಅಂತ. ನಾವು ಪೆಟ್ರೋಲ್ ಹಾಕಿ ಕ್ಯಾಶ್ ಕೊಡಬೇಕಂತ ಏನೂ ಇಲ್ಲ. ನಮ್ಮ ಕಫೀಲ್ ಅಕೌಂಟ್ಗೆ ಲಿಂಕ್ ಆಗಿರೋ ಒಂದು ಚಿಪ್ಪು ಆ ಪೆಟ್ರೋಲ್ ಟ್ಯಾಂಕ್ ಅಂತ ಇರುತ್ತೆ. ಆಟೋಮೆಟಿಕ್ಕಾಗಿ ಅವನ ಅಕೌಂಟಿಂದ ಅದು ಕಟ್ ಆಗುತ್ತೆ ಆನ್ಲೈನ್ ಮುಖಾಂತರ. ಟ್ಯಾಂಕಿ ಫುಲ್ ಆಗಿದೆ. ಒಂದೊಂದು ಸಲ ಇವ್ರು ಏನು ಮಾಡ್ತಾರೆ ಅಂದರೆ ಕ್ಯಾಶಲ್ಲಿ ಹಾಕ್ಬಿಡ್ತಾರೆ. ನಾವು ಆನ್ಲೈನ್ ಫುಲ್ ಅಂತ ಹೇಳಿರ್ತೀವಿ, ಇವ್ರು ಆನ್ಲೈನನ್ನು ಕೇಳಿಸ್ಕೊಂಡೇ ಇರಲ್ಲ, ಕ್ಯಾಶ್ ಫುಲ್ಲಲ್ಲಿ ಹಾಕ್ಬಿಡ್ತಾರೆ.
ಕಫೀಲಿಗೆ ಫೋನ್ ಮಾಡಿ ಅವರನ್ನು ಕನ್ವಿನ್ಸ್ ಮಾಡಿ ಆಮೇಲೆ ಇವ್ರಿಗೆ ದುಡ್ಡು ಪೇ ಮಾಡಬೇಕು. ಇಲ್ಲ ಅಂದರೆ ಕಂಪ್ನಿನ ಎಷ್ಟು ಪೆಟ್ರೋಲ್ ಹಾಕಿದ್ದೀನೋ ಈ ಕೆಲಸದವರ ದುಡ್ಡನ್ನು ಕಂಪ್ನಿ ಕಟ್ ಮಾಡ್ಕೊಳ್ಳುತ್ತೆ. ಫೈನಲಿ ನಾನು ನನ್ನ ಡೆಸ್ಟಿನೇಷನ್ಗೆ ಬಂದು ರೀಚ್ ಆಗಿದ್ದೀನಿ. ಇಲ್ಲಿ ಕಾಣ್ತಾ ಇದ್ದಿಲ್ಲ ಇದೇ ಬೇಕ್ರಿ. ನಾನು ಹಾಗೆ ಒಳಗೆ ಎಂಟ್ರಿ ಆದೆ. ಅಲ್ಲಿ ಬ್ಯಾಗ್ ಇಟ್ಕೊಂಡು ನಿಂತಿದ್ದಾನಲ್ಲ ಅವರೇ, ನಮ್ಮೂರಲ್ಲಿ ಸ್ವಿಗ್ಗಿ ಎಲ್ಲ ಇದೆಯಲ್ಲ ಝೊಮ್ಯಾಟೊ, ಅದೇ ಥರ ಇಲ್ಲಿ ತಲಬಾತ್ ಅಂತ. ನಾನೋಗಿ ಆರ್ಡರ್ ನಂಬರು ಆಮೇಲೆ ಮೊಬೈಲ್ ನಂಬರ್ ಕೊಟ್ಟೆ. ಅವರು ಒಂದು 5 ನಿಮಿಷ ಕುತ್ಕೊಂಡ್ರು. ಹಾಗೆ ಅಲ್ಲಿ ಟೇಬಲಲ್ಲಿ ಸುಮ್ಮನೆ ಕುತ್ಕೊಂಡೆ ಟೈಮ್ ಪಾಸ್ ಮಾಡ್ತಾ. ಗ್ಲಾಸ್ ಒಳಗಡೆ ವೆರೈಟಿ ವೆರೈಟಿ ಐಟಮ್ಸ್ ಎಲ್ಲ ಇಟ್ಟಿದ್ದು, ಅದೆಲ್ಲ ನೋಡ್ತಾ ಹಾಗೆ ಟೈಮ್ ಪಾಸ್ ಮಾಡ್ತಾ ಇದ್ದೆ. ತಂದೂರಿ ಒಲೆಯಲ್ಲಿ ಬೆಂಕಿ ಉರಿತಾ ಇತ್ತು ಬೆಳಬೆಳಗ್ಗೆನೆ. ಅಷ್ಟೊತ್ತಿಗೆ ನನ್ನ ಆರ್ಡರ್ ರೆಡಿ ಇದೆ ಅಂತ ಅವ್ರು ಕರೆದ್ರು. ಅವರಿಗೆ ಕಾರ್ಡ್ ಮುಖಾಂತರ ಹಣವನ್ನು ಪೇ ಮಾಡಿ ನನ್ನ ಆರ್ಡ್ರನ್ನ ತಗೊಂಡೆ. ನನ್ನ ಆರ್ಡರ್ ಬ್ಯಾಗನ್ನು ಟೇಬಲ್ ಮೇಲಿಟ್ಟು ಅವರಿಂದ ಬಿಲ್ ಪಡ್ಕೊಂಡೆ. ಬಿಲ್ ವೆರಿ ಇಂಪಾರ್ಟೆಂಟ್, ಬಿಲ್ ತೋರಿಸಲೇಬೇಕು, ಅವ್ರು ವಾಟ್ಸಪ್ ಮುಖಾಂತರ ಕಳಿಸ್ಬೇಕು. ತಗೊಂಡು ಅಲ್ಲಿಂದ ನಾನು ಹೊರಟೆ. ಸ್ನೇಹಿತರೆ ನೋಡಿ, ಚಿಕ್ಕ ಒಂದು ಆರ್ಡ್ರ್ ಇದೇ ಬ್ಯಾಗ್ ನೋಡಿ. ಈ ಬ್ಯಾಗಿಗೋಸ್ಕರ ನಾನು 60 ಕಿಲೋಮೀಟ್ರ್ ಅಪ್ ಆ್ಯಂಡ್ 120 ಕಿಲೋಮೀಟ್ರ್ ಬೆಳಗ್ಗೆ ಬಂದಿದ್ದೀನಿ. ಕೊನೆಗೂ ಆರ್ಡರ್ ಎಲ್ಲ ಪಡ್ಕೊಂಡು ಗಾಡಿಯಲ್ಲಿ ಇಟ್ಕೊಂಡು ಗಾಡಿ ಸ್ಟಾರ್ಟ್ ಮಾಡಿ ಅಲ್ಲಿಂದ ನಾನು ಹೊರಟೆ. ನೋಡಿ ಸ್ಟೇರಿಂಗ್ ಹೇಗಿದೆ ಅಂತ. ಗೇರ್ ಗಾಡಿ ಇದು, ಗೇರ್ ಗಾಡಿ ಒಳ್ಳೆ ಆಗುತ್ತೆ ನೋಡಿ ಓಡ್ಸೋಕ್ಕೆ. ತಿರ್ಗಾ ಅದೇ ರೋಡಲ್ಲಿ ಬಂದೆ. ಬೆಳಗ್ಗೆ ಯಾವ ರೀತಿ ಇಬ್ಬನಿ ಇತ್ತು, ಈಗ ನೋಡಿ ಫುಲ್ ಕ್ಲಿಯರ್ ಆಗಿತ್ತು ಎಲ್ಲ. ಸ್ನೇಹಿತರೆ, ನನ್ನ ಡ್ಯೂಟಿಯ ಮಧ್ಯದಲ್ಲಿ ನಿಮಗೆ ಇಂಥ ವೀಡಿಯೋಗಳನ್ನ ಮಾಡಿ ಹಾಕ್ತಾ ಇದ್ದೀನಿ. ದಯವಿಟ್ಟು ನನ್ನ ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್.